ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ರೋಚಕ ಮಾಹಿತಿಯ ಸಂಚಿಕೆಗೆ ಸ್ವಾಗತ. ಬಾಬಾ ರಾಮದೇವ್ ರಹಸ್ಯ, ಸಾವಿರಾರು ಕೋಟಿ ಆಸ್ತಿನ. ಬಡ ಕುಟುಂಬದಲ್ಲಿ ಹುಟ್ಟಿದ ರಾಮ್ ಕಿಶೋರ್ ಯಾದವ್. ಹೌದು ವೀಕ್ಷಕರೇ, ಬಾಬಾ ರಾಮದೇವ್ ಅವರ ಮೂಲ ಹೆಸರು ರಾಮ್ ಕಿಶೋರ್ ಯಾದವ್. ಜಗತ್ತಿನಾದ್ಯಂತ ಯೋಗ ಶಿಬಿರಗಳ ಮೂಲಕ ಕ್ರಾಂತಿಯನ್ನೇ ಸೃಷ್ಟಿಸಿದ ಯೋಗಗುರು. ಹರಿಯಾಣದ ಮಹೇಂದ್ರಗಢ ಜಿಲ್ಲೆಯ ಅಲಿಸೈಯದ್ಪುರದಲ್ಲಿ 1965ರಂದು ಮೂಲತಃ ಬಡ ಕೃಷಿಕ ಕುಟುಂಬದಲ್ಲಿ ಜನಿಸಿದರು. ಹಳ್ಳಿಯಲ್ಲೇ ಬೆಳೆದ ರಾಮ್ ಕಿಶೋರ್ ಅತ್ಯಂತ ಆಸಕ್ತಿಯಿಂದ ಕೃಷಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು ಮತ್ತು ಸರಳ ಜೀವನ ನಡೆಸುತ್ತಿದ್ದರು. ಬಾಲ್ಯದಿಂದಲೇ ಧ್ಯಾನ, ಯೋಗ ಮತ್ತು ಶಾಸ್ತ್ರ ಅಧ್ಯಯನದ ಮೇಲೆ ಇವರಿಗೆ ವಿಪರೀತ ಆಸಕ್ತಿ. ಶಾಲಾ ದಿನಗಳಲ್ಲಿ ಸ್ವಯಂ ಪಾಠದಿಂದ ಸಂಸ್ಕೃತ, ವೇದ, ಆಯುರ್ವೇದ ಕಲಿಯಲು ಆರಂಭಿಸಿದರು. ಆದರೆ ಬಾಲ್ಯದಲ್ಲಿ ಅವರು ಫೇಶಿಯಲ್ ಪ್ಯಾರಲೈಸಿಸ್ಗೆ ತುತ್ತಾದಾಗ ಅದರಿಂದ ಹೊರಬರಲು ಆಯುರ್ವೇದ ವೈದ್ಯರು ಕೊಟ್ಟ ಔಷಧಿಗಳು ಅವರ ಯೋಚನಾ ಶಕ್ತಿಯನ್ನೇ ಬದಲಿಸಿತ್ತು. ಹೀಗೆ ಆಯುರ್ವೇದ ಮತ್ತು ಯೋಗದ ಕಡೆಗೆ ಅವರಿಗಿದ್ದ ಉತ್ಸಾಹ ಇನ್ನಷ್ಟು ಗಟ್ಟಿಯಾಗಿತ್ತು. ನಂತರ ಕೃಷಿ ಜೊತೆ ಜೊತೆಗೆ ನಿರಂತರ ಅಧ್ಯಯನದಲ್ಲಿ ತೊಡಗಿದ ಬಾಬಾ ರಾಮದೇವ್ ಅವರೇ ಹೇಳುವಂತೆ ಒಂದು ದಿನ ಹಸುಗಳನ್ನು ಕಾಯುತ್ತಿದ್ದಾಗ ಅಚಾನಕ್ಕಾಗಿ ಹೊಂಡದಲ್ಲಿ ಬಿದ್ದು ಸಾವನ್ನ ಕಣ್ಣು ಮುಂದೆಯೇ ನೋಡಿ ಅದರಿಂದ ಪಾರಾದರು. ಅಂದಿನಿಂದ ಸಮಾಜ ಸೇವೆಯ ಕಡೆಗೆ ತಮ್ಮ ಗಮನವನ್ನು ಹರಿಸಿ ಅವರು ಆಚಾರ್ಯ ಬಾಲಕೃಷ್ಣಜಿಯವರನ್ನು ಭೇಟಿಯಾಗಿ ಆಯುರ್ವೇದ ಅಧ್ಯಯನ ಆರಂಭಿಸಿದರು. ನಂತರ ಹರಿದ್ವಾರದಲ್ಲಿ ಗುರುಕುಲ್ ಕಾಂಗ್ರಿ ವಿಶ್ವವಿದ್ಯಾಲಯದಲ್ಲಿ ಯೋಗ ಮತ್ತು ಸಂಸ್ಕೃತ ಶಿಕ್ಷಣ ಪಡೆದರು. ಕೆಲವೇ ವರ್ಷಗಳಲ್ಲಿ ಸ್ವಾಮಿ ರಾಮದೇವ್ ಎಂದು ಅವರ ಗುರು ಆಚಾರ್ಯ ಶಂಕರದೇವ್ಜಿ ಮಹಾರಾಜ್ ಅವರಿಂದ ದೀಕ್ಷೆ ಪಡೆದರು. ಸ್ವಾಮಿ ರಾಮದೇವ್ ಅವರ ಬದುಕನ್ನು ಬದಲಿಸಿದ್ದು ಅದೊಂದು ಟಿವಿ ಕಾರ್ಯಕ್ರಮ. ಹೌದು ವೀಕ್ಷಕರೇ, 2000ದ ದಶಕದ ಆರಂಭದಲ್ಲಿ ಆಸ್ಥಾ ಟಿವಿ ಚಾನೆಲ್ನಲ್ಲಿ ಯೋಗ ಪ್ರಚಾರ ಆರಂಭಿಸಿದರು. ಬೆಳಗಿನ ಯೋಗ ಕಾರ್ಯಕ್ರಮಗಳು ದೇಶಾದ್ಯಂತ ಪ್ರಸಿದ್ಧವಾದವು. ನಂತರ ದಿವ್ಯ ಯೋಗ ಮಂದಿರ್ ಟ್ರಸ್ಟ್ ಮತ್ತು ಪತಂಜಲಿ ಆಯುರ್ವೇದ ಲಿಮಿಟೆಡ್ ಸ್ಥಾಪಿಸಿದರು. ಆಯುರ್ವೇದ, ಯೋಗ ಮತ್ತು ಸ್ವದೇಶಿ ಚಳುವಳಿಗಳ ಮುಂಚೂಣಿ ವಹಿಸಿಕೊಂಡರು. ಸಾಗರದಂತೆ ಬೆಳೆದ ಪತಂಜಲಿ ಸಾಮ್ರಾಜ್ಯ. ಬಾಬಾ ರಾಮದೇವ್ ಅವರ ವ್ಯವಹಾರವು ಆಯುರ್ವೇದ, ಯೋಗ ಮತ್ತು ಸ್ವದೇಶಿ ಚಳುವಳಿಯ ಆಧಾರದ ಮೇಲೆ ನಿರ್ಮಿತವಾಗಿದೆ. 2006ರಲ್ಲಿ ಅವರು ಆಚಾರ್ಯ ಬಾಲಕೃಷ್ಣಜಿ ಅವರೊಂದಿಗೆ ಸೇರಿ ಪತಂಜಲಿ ಆಯುರ್ವೇದ ಲಿಮಿಟೆಡ್ ಸಂಸ್ಥೆಯನ್ನು ಹರಿದ್ವಾರದಲ್ಲಿ ನಿರ್ಮಿಸಿದರು. ಇಂದಿಗೆ ಇದರ ವಾರ್ಷಿಕ ಆದಾಯವೇ 1000 ಕೋಟಿ ದಾಟಿದೆ. ಇದಕ್ಕೂ ಮುಂಚೆ 2005ರಲ್ಲಿ ಪತಂಜಲಿ ಯೋಗಪೀಠವನ್ನು ಸ್ಥಾಪಿಸಿದರು. ಇದು ಭಾರತದ ಅತ್ಯಂತ ದೊಡ್ಡ ಯೋಗ ಮತ್ತು ಆಯುರ್ವೇದ ಸಂಶೋಧನಾ ಕೇಂದ್ರಗಳಲ್ಲಿ ಒಂದು. ಇನ್ನು ಈ ಸಂಸ್ಥೆಯ ಮುಖವಾಣಿ ಬಾಬಾ ರಾಮದೇವ್, ನಿಜವಾದ ಮೆದುಳು ಆಚಾರ್ಯ ಬಾಲಕೃಷ್ಣ. ಇವರು ನೇಪಾಳ ಮೂಲದ ಆಯುರ್ವೇದ ಸಂಶೋಧಕ ಮತ್ತು ಈಗ ಭಾರತದ ಟಾಪ್ ಬಿಲಿಯನೇರ್ಗಳಲ್ಲಿ ಒಬ್ಬರು. ಮೇಡ್ ಇನ್ ಇಂಡಿಯಾ ಸ್ವದೇಶಿ ಪರಿಕಲ್ಪನೆಗೆ ಬಲ. FMCG ಅಂದರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಕ್ಷೇತ್ರದಲ್ಲಿ ಹಿಂದೂಸ್ತಾನ್ ಯೂನಿಲೆವರ್ ಮತ್ತು ಕೋಲ್ಗೇಟ್ಗೆ ಸವಾಲು ಎಸೆದ ಮೊದಲ ಭಾರತೀಯ ಆಯುರ್ವೇದ ಬ್ರ್ಯಾಂಡ್ ಈ ಪತಂಜಲಿ ಆಯುರ್ವೇದ.
ಪತಂಜಲಿ ಫುಡ್ ಮತ್ತು ಹರ್ಬಲ್ ಪಾರ್ಕಿಗೂ ಚಾಲನೆ. ಔಷಧಿಗಳ ತಯಾರಿಕೆ ಮತ್ತು ಮಾರಾಟದಲ್ಲಿ ನಿರೀಕ್ಷೆಗೂ ಮೀರಿ ಯಶಸ್ಸನ್ನು ಕಂಡ ಪತಂಜಲಿ ಆಯುರ್ವೇದ ಆಹಾರ ಉತ್ಪನ್ನಗಳ ಮುಖ್ಯ ಉತ್ಪಾದನಾ ಘಟಕವನ್ನು ಹರಿದ್ವಾರ ಸಮೀಪದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸ್ಥಾಪಿಸಿತು. ಭಾರತ ಸರ್ಕಾರದ ಸಹಯೋಗದಿಂದ ಮೆಗಾ ಫುಡ್ ಪಾರ್ಕ್ ಸ್ಕೀಮ್ ಅಡಿ ನಿರ್ಮಿಸಲಾಯಿತು. ಅಷ್ಟೇ ಅಲ್ಲದೆ ಆಸ್ಥಾ ಟಿವಿ ಮತ್ತು ಪತಂಜಲಿ ಸ್ವದೇಶಿ ಸಮೃದ್ಧಿ ಕಾರ್ಡ್ ಮುಂತಾದ ಮಧ್ಯಮ ಮತ್ತು ಮಾರಾಟ ಯೋಜನೆಗಳಲ್ಲೂ ಹೂಡಿಕೆ ಮಾಡಿದ್ದಾರೆ. ಪತಂಜಲಿಯ ರಿಟೇಲ್ ಚೈನ್ಗಳಲ್ಲಿ ಸಾವಿರಾರು ಪತಂಜಲಿ ಮೆಗಾ ಸ್ಟೋರ್ಗಳು ಭಾರತದಾದ್ಯಂತ ಕಾರ್ಯನಿರ್ವಹಿಸುತ್ತಿವೆ. ಇನ್ನು ದೇಶದಾದ್ಯಂತ 50,000ಕ್ಕೂ ಅಧಿಕ ವೆಲ್ನೆಸ್ ಹಬ್ಗಳ ಸ್ಥಾಪನೆಗೆ ಪತಂಜಲಿ ಸಂಸ್ಥೆ ಉತ್ಸುಕವಾಗಿದೆ. ಕೇವಲ ಉತ್ಪಾದನೆ, ಮಾರಾಟಗಳಿಗೆ ಸೀಮಿತವಾಗದೆ ಗ್ರಾಮೀಣ ಉದ್ಯೋಗ, ಆರೋಗ್ಯ ರಕ್ಷಣೆ, ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು, ಆಯುರ್ವೇದ ಆಸ್ಪತ್ರೆ, ಕಾಲೇಜು ಮತ್ತು ಸಂಶೋಧನಾ ಕೇಂದ್ರಗಳ ಸ್ಥಾಪನೆ, ಹೀಗೆ ಹತ್ತು ಹಲವು ಸಮಾಜಮುಖಿ ಕೆಲಸಗಳಿಂದ ಪತಂಜಲಿ ಇಂದು ಪ್ರತಿ ಮನೆಯ ಬ್ರ್ಯಾಂಡ್ ಆಗಿ ನಿರ್ಮಾಣಗೊಂಡಿದೆ. ಎಷ್ಟೋ ಜನ ಬಡವರ ಮಕ್ಕಳಿಗೆ ಜೀವನದಲ್ಲಿ ಸಂಕಷ್ಟಗಳು ಪ್ರಾರಂಭದಲ್ಲಿ ಇದ್ದರೂ ಆತ್ಮಶ್ರಮ ಮತ್ತು ದೃಢ ಪ್ರಯತ್ನ ಎಲ್ಲವನ್ನೂ ಬದಲಾಯಿಸಬಹುದೆಂಬುದನ್ನು ಬಾಬಾ ರಾಮದೇವ್ರವರು ಕಿರಿಯ ವಯಸ್ಸಿನಲ್ಲೇ ವಿಶ್ವ ಪ್ರಸಿದ್ಧ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿ ತೋರಿಸಿದ್ದಾರೆ. ಇದಾಗಿತ್ತು ಮಿತ್ರರೇ, ವಿಶ್ವ ಪ್ರಸಿದ್ಧ ಸಂಸ್ಥೆ ಪತಂಜಲಿಯ ಕುರಿತಾದ ಮಾಹಿತಿ. ಮುಂದಿನ ಸಂಚಿಕೆಗಳಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿಯವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.